ಎಲ್ರಿಗೂ ನಮಸ್ಕಾರ. ಸೊ ಇದು ಗವರ್ನರ್ ಜನರಲ್ ಮತ್ತೆ ವೈಸ್ರಾಯ್ ಅವರ ಪಾರ್ಟ್ ಟು ಆಗಿರುತ್ತೆ. ಸೊ ಈ ಹಿಂದೆ ತರಗತಿಯಲ್ಲಿ ನಾವು ಐದು ಜನ ಗವರ್ನರ್ ಜನರಲ್ಗಳ ಬಗ್ಗೆ ಅಧ್ಯಯನ ಮಾಡಿರ್ತೀವಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆರನೇದು ಯಾರು? ಲಾರ್ಡ್ ಮಿಂಟೋರ್ ಅವರು. ಈ ಲಾರ್ಡ್ ಮಿಂಟೋರ್ ಅವರು ಹದಿನೆಂಟುನೂರ ಏಳಕ್ಕೆ ಭಾರತಕ್ಕೆ ಬರ್ತಾರೆ. ಹದಿನೆಂಟುನೂರ ಏಳಕ್ಕೆ ಬಂದು ಹದಿನೆಂಟುನೂರ ಹದಿಮೂರರ ತನ ಇವರು ಭಾರತದಲ್ಲಿ ಗವರ್ನರ್ ಜನರಲ್ ಆಗಿ ಇರ್ತಾರೆ ನೋಡಿ. ಇವರು ತನ್ನ ಪ್ರತಿನಿಧಿ ಆಗಿರ್ತಕ್ಕಂತಹ ಈ ಮೆಟಾಕಾಫ್ನನ್ನ ಏನ್ ಮಾಡ್ತಾರಂತಂದ್ರೆ ಸಿಕ್ಕರ ಆ ರಣಜಿತ್ ಸಿಂಗನ ಆಸ್ಥಾನಕ್ಕೆ ಕಳಿಸ್ತಾರೆ. ಸೊ ರಣಜಿತ್ ಸಿಂಗನ ಆಸ್ಥಾನಕ್ಕೆ ಕಳಿಸಿ ಆತನೊಂದಿಗೆ ಹದಿನೆಂಟುನೂರ ಒಂಬತ್ತರಲ್ಲಿ ಏನ್ ಮಾಡ್ತಾರ, ಅಮೃತ್ಸರ್ ಒಪ್ಪಂದವನ್ನ ಮಾಡ್ಕೋತಾರ ನೋಡಿ. ಯಾವ್ದು ಯಾವ ಒಪ್ಪಂದ? ಅಮೃತ್ಸರ್ ಒಪ್ಪಂದ. ಯಾರ ಜೊತೆ ಆಯ್ತಂತಂದ್ರೆ ಅದು ಈ ಲಾರ್ಡ್ ಮಿಂಟೋರ್ ಅವರ ಪ್ರತಿನಿಧಿ ಆಗಿರ್ತಕ್ಕಂತಹ ಮೆಟಾಕಾಫ್ ಮತ್ತು ಸಿಕ್ಕರ ರಣಜಿತ್ ಸಿಂಗನ ನಡುವೆ ಏನಾಗುತ್ತದ, ಅಮೃತ್ಸರ ಒಪ್ಪಂದ ಆಗ್ತದ ನೋಡಿ. ಸೊ ಈತನ ನಂತರ ಬಂದಿರತಕ್ಕಂಥವ್ರು ಲಾರ್ಡ್ ಮಾರ್ಕ್ವೆಸ್ ಹೆಸ್ಟಿಂಗ್ ರವರು. ಯಾರು? ಲಾರ್ಡ್ ಮಾರ್ಕ್ವೆಸ್ ಹೆಸ್ಟಿಂಗ್ ರವರು. ಹದಿನೆಂಟುನೂರ ಹದಿಮೂರಕ್ಕೆ ಇವರು ಭಾರತಕ್ಕೆ ಬರ್ತಾರ. ಸೊ ಹದಿನೆಂಟುನೂರ ಇಪ್ಪತ್ತ್ ಮೂರರವರೆಗೆ ಇವರು ತಮ್ಮ ಕಾರ್ಯವನ್ನ ಕಂಟಿನ್ಯೂ ಮಾಡ್ತಾರೆ ನೋಡಿ. ಸೊ ಇವ್ರದ್ದೇನ್ ಪಾಯಿಂಟ್ ಅಂತಂದ್ರೆ ಇವರು ನೇಪಾಳದ ಮೇಲೆ ದಾಳಿ ಮಾಡ್ತಾರೆ. ಎಲ್ಲಿ? ನೇಪಾಳದ ಮೇಲೆ ದಾಳಿ ಮಾಡಿ ಅಲ್ಲಿ ಅಮರ ಸಿಂಗನನ್ನ ಸೋಲಿಸ್ತಾರ. ಯಾರು? ನೇಪಾಳದ ಮೇಲೆ ದಾಳಿ ಮಾಡ್ಕೇಸಿಂದ ಅಮರ ಸಿಂಗನನ್ನ ಸೋಲಿಸಿ ಹದಿನೆಂಟುನೂರ ಹದಿನಾರಕ್ಕೆ ಏನ್ ಮಾಡ್ತಾರ, ಸಗೌಲಿ ಒಪ್ಪಂದ ಮಾಡ್ಕೋತಾರ ಅವನ ಜೊತೆ. ಏನ್ ಮಾಡ್ತಾರ, ನೇಪಾಳದ ಮೇಲೆ ದಾಳಿ ಮಾಡಿ ಅಮರ ಸಿಂಗನನ್ನ ಸೋಲಿಸಿ ಹದಿನೆಂಟುನೂರ ಒಂಬತ್ ಹದಿನೆಂಟುನೂರ ಹದಿನಾರಕ್ಕ ಈ ಸಗೌಲಿ ಒಪ್ಪಂದವನ್ನ ಮಾಡ್ಕೋತಾರ. ಸೊ ನೆಕ್ಸ್ಟ್ ಹದಿನೆಂಟುನೂರ ಹದಿನೇಳು ಮತ್ತು ಹದಿನೆಂಟುನೂರ ಹದಿನೆಂಟಕ್ಕ ಮೂರನೇ ಆಂಗ್ಲೋ ಸಿಖ್ ಯುದ್ಧಗಳು ಆಗ್ತಾವ. ಏನು? ಮೂರನೇ ಆಂಗ್ಲೋ ಮರಾಠ ಯುದ್ಧ. ಸೊ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಏನಾಗ್ತದ, ಈ ಮರಾಠರನ್ನ ಕಂಪ್ಲೀಟ್ ಆಗಿ ಸೋಲಿಸ್ತಾರ ನೋಡಿ. ಕ್ವಶನ್ ರೈಸ್ ಆಗ್ಬೋದು ಇಲ್ಲಿಂದ. ಸೊ ಹದಿನೆಂಟುನೂರ ಹದಿನೇಳು ಹದಿನೆಂಟುನೂರ ಹದಿನೆಂಟರಕ ಮೂರನೇ ಆಂಗ್ಲೋ ಮೈಸೂ ಮೂರನೇ ಆಂಗ್ಲೋ ಮರಾಠ ಯುದ್ಧ ಆಗಿರ್ತದ. ಆ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಯಾರ ಯಾರ ನಡುವೆ ಜಗಳ ಆಯ್ತು ಅಂತಂದ್ರೆ ಇಂಗ್ಲಿಷು ಮತ್ತೆ ಮರಾಠರು ಅಂತ ನಮ್ಗೆ ಗೊತ್ತು. ಸೊ ಇಂಗ್ಲಿಷ್ ವ್ಯಕ್ತಿ ಯಾರು, ಆ ಗವರ್ನರ್ ಜನರಲ್ ಯಾರು, ಅವನೇ ಲಾರ್ಡ್ ಮಾರ್ಕಸ್ ಹೆಸ್ಟಿಂಗ್ ರವರು ಆಗಿರ್ತಾರೆ ನೋಡಿ. ಓಕೆ, ಕ್ಲಿಯರ್ ಆಯ್ತಾ? ಇದು ಇಂಪಾರ್ಟೆಂಟ್ ಅಂತ ನೀವು ನೋಟ್ ಮಾಡ್ಕೊಳ್ಳಿ ಈ ಪಾಯಿಂಟು. ಓಕೆ, ಲಾರ್ಡ್ ಮಾರ್ಕಸ್ ಹೆಸ್ಟಿಂಗ್ ರವರು ಈ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಮರಾಠರನ್ನ ಕಂಪ್ಲೀಟ್ ಆಗಿ ಸೋಲಿಸ್ಬಿಡ್ತಾರೆ ನೋಡಿ. ಇವರು ಇನ್ನೊಂದು ಪಾಯಿಂಟ್ ಏನಂತಂದ್ರೆ ದೇಶೀಯ ಭಾಷೆಗಳ ಶಾಲೆಯನ್ನು ಸ್ಥಾಪನೆ ಮಾಡ್ತಾರೆ. ದೇಶೀಯ ಭಾಷೆಗಳ ಶಾಲೆಯನ್ನ ಸ್ಥಾಪಿಸಿ ಮತ್ತಿವರು ಕಲ್ಕತ್ತಾದಲ್ಲಿ ಕೃಷಿ ಕಾಲೇಜನ್ನ ಸ್ಥಾಪನೆ ಮಾಡ್ತಾರೆ ನೋಡಿ. ಇವರು ದೇಶೀಯ ಭಾಷೆ ಶಾಲೆಯನ್ನು ಪ್ರಾರಂಭಿಸುವುದಲ್ಲದೆ ಕಲ್ಕತ್ತಾದಲ್ಲಿ ಕೃಷಿಯ ಕಾಲೇಜನ್ನು ಕೂಡ ಇವರು ಸ್ಥಾಪನೆ ಮಾಡ್ತಾರೆ.
ನೆಕ್ಸ್ಟ್ ಸಮಾಚಾರ ಭೂಷಣ. ಯಾವುದು? ಸಮಾಚಾರ ಭೂಷಣ ಎಂಬ ಹಿಂದಿ ಪತ್ರಿಕೆಯನ್ನ ಕೂಡ ಇವರು ಆರಂಭ ಮಾಡ್ತಾರೆ. ಯಾವುದು? ಸಮಾಚಾರ ಭೂಷಣ ಎಂಬ ಹಿಂದಿ ಪತ್ರಿಕೆ ಕೂಡ ಇವರ ಒಂದು ಕಾಲದಲ್ಲಿಯೇ ಆರಂಭವಾಗ್ತದೆ ನೋಡಿದು. ಓಕೆ, ಇವರ ಕಾಲದಲ್ಲಿ ಆರಂಭವಾಗಿರ್ತಕ್ಕಂಥದ್ದು ಯಾವ ಒಂದು ಹಿಂದಿ ಪತ್ರಿಕೆ ಅಂದ್ರೆ ಅದು ಸಮಾಚಾರ ಭೂಷಣ ಆಗಿರುತ್ತೆ. ಸೊ ಇವರು ಲಂಚದ ಆರೋಪ ಬಂದಿದ್ದರಿಂದ ರಾಜೀನಾಮೆಯನ್ನ ನೀಡ್ತಾರೆ ನೋಡಿ. ಇಲ್ಲಿ ನೋಡಿ, ಈ ಬ್ರಿಟಿಷರ ಪಾಡೇ ಇದೆ ಆಗ್ಬಿಟ್ಟಿದೆ. ಆವಾಗ ಬಂದ್ರು ಯಾರು, ನಮ್ಮ ವಿಲಿಯಂ ಬೆಂಟಿಕ್ ರವರಿಗೆ ಕೂಡ ಏನ್ ಮಾಡ್ತಾರೆ, ಲಂಡನ್ ನಲ್ಲಿ ಇಪ್ಪತ್ತು ಕೇಸ್ಗಳು ಹಾಕೊಂಡ್ ಕೇಸಿಂದ ಅವು ಇಪ್ಪತ್ತು ಕೇಸ್ ಅವರು ನಿರಪರಾಧಿ ಎಂದು ಪ್ರೂವ್ ಮಾಡ್ಲಕ್ಕ ಅವ್ರ ಸಂಪೂರ್ಣ ಆಸ್ತಿನೇ ಅಲ್ಲಿ ಹೋಗಿರ್ತದ. ಅದೇ ರೀತಿ ಈ ಲಾರ್ಡ್ ಮಾರ್ಕಸ್ ಹೆಸ್ಟಿಂಗ್ ರವರಿಗೆ ಕೂಡ ಏನಾಗ್ತದ, ಇವರ ಮೇಲೆ ಏನ್ ಮಾಡ್ತಾರ, ಒಂದು ಆರೋಪ, ಲಂಚದ ಆರೋಪ ಬರ್ತದ. ಸೊ ಲಂಚದ ಆರೋಪ ಬಂದಿದ್ದರಿಂದ ಮನ್ನೊಂದು ಕೇಸಿಂದ ಆ ವ್ಯಕ್ತಿ ಏನ್ ಮಾಡ್ತಾರ ಅಂತಂದ್ರೆ ತನ್ನ ಹುದ್ದೆಗೆ ರಾಜೀನಾಮೆಯನ್ನ ನೀಡ್ತಾರೆ. ಆ ಬ್ರಿಟಿಷರಿಗೆ ಬ್ರಿಟಿಷ್ ವ್ಯಕ್ತಿಗಳೇ ಅಷ್ಟೊಂದು ಲಂಚ ತಗೊಳ್ಳಾರ್ದೆ ನಿಯತ್ತಾಗಿ ಕೆಲಸ ಮಾಡಿದ್ರು ಕೂಡ ಬ್ರಿಟಿಷರೇ ಆ ವ್ಯಕ್ತಿಗಳ ಮೇಲೆ ಕೂಡ ಒಂದು ಲಂಚದ ಭ್ರಷ್ಟದ ಒಂದು ಆರೋಪವನ್ನು ಹೊರಿಸ್ತಾ ಇದ್ರು. ಮತ್ತೆ ಭಾರತೀಯರು ಯಾವ ಲೆಕ್ಕ ಅವರಿಗೆ ಹೇಳಿ. ಹಾ, ಸೊ ಈ ರೀತಿ ಏನಾಗ್ತದ, ಈ ಲಾರ್ಡ್ ಮಾರ್ಕಸ್ ಹೆಸ್ಟಿಂಗ್ ಏನಾಗ್ತದ, ತಮ್ಮ ಹುದ್ದೆಯನ್ನ ರಾಜೀನಾಮೆಯನ್ನ ನೀಡ್ತಾರೆ ನೋಡಿ. ಕ್ಲಿಯರ್ ಆಯ್ತಾ? ಆ ಐದು ವ್ಯಕ್ತಿ ಗವರ್ನರ್ ಜನರಲ್ ಮತ್ತೆ Lord minto, ಈಗ ಲಾರ್ಡ್ ಮಾರ್ಕಸ್ ಹೆಸ್ಟಿಂಗ್ ಆಯ್ತು. ಸೊ ನೆಕ್ಸ್ಟ್ ಎಂಟನೇ ವ್ಯಕ್ತಿ ಯಾರಂತಂದ್ರೆ ಲಾರ್ಡ್ ಆರ್ಮ್ ಹಸ್ಟ್ ಅವರು. ಹದಿನೆಂಟುನೂರ ಇಪ್ಪತ್ತ್ ಮೂರಕ್ಕೆ ಮತ್ತು ಅಲ್ಲಿಂದ ಹದಿನೆಂಟುನೂರ ಇಪ್ಪತ್ತೆಂಟರ ತನಕ ಇವರು ಏನಾಗಿರ್ತಾರೆ, ಭಾರತದ ಗವರ್ನರ್ ಜನರಲ್ ಆಗಿರ್ತಾರೆ. ಇದು ಬಂಗಾಳದ ಗವರ್ನರ್ ಜನರಲ್. ಸೊ ಇವರು ಗವರ್ನರ್ ಜನರಲ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಪಾಯಿಂಟ್ ಇದು ಇಂಪಾರ್ಟೆಂಟ್ ನೋಡಿ. ಹದಿನೆಂಟುನೂರ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರಕ್ಕೆ ಏನಾಗ್ತದ, ಪ್ರಥಮ ಆಂಗ್ಲೋ ಬರ್ಮೀಸ್ ಯುದ್ಧ ಆಗ್ತದ ನೋಡಿ. ಪ್ರಥಮ ಆಂಗ್ಲೋ ಬರ್ಮೀಸ್ ಯುದ್ಧ. ಸೊ ಇದು ಆಗಿರ್ತಕ್ಕಂಥದ್ದು ಲಾರ್ಡ್ ಆರ್ಮ್ ಹಸ್ಟ್ ಮತ್ತೆ ಈ ಬರ್ಮಿ ಬರ್ ಬರ್ಮಿಯನ್ನರ ಜೊತೆ ಆಗ್ತದ. ಇಲ್ಲಿ ಏನಾಗ್ತದ, ಈ ಬರ್ಮೀಸರು ಸೋತ್ ಬಿಡ್ತಾರೆ ನೋಡಿ. ಬರ್ಮೀಸರು ಸೋತಿ ಯಾದಂ ಯಾದಂಬು ಒಪ್ಪಂದವನ್ನ ಮಾಡ್ಕೋತಾರ. ಹದಿನೆಂಟುನೂರ ಇಪ್ಪತ್ನಾಲ್ಕರಿಂದ ಹದಿನೆಂಟುನೂರ ಇಪ್ಪತ್ತಾರರವರೆಗೆ ಪ್ರಥಮ ಆಂಗ್ಲೋ ಬರ್ಮೀಸ್ ಯುದ್ಧ ಆಗ್ತದ. ಆಂಗ್ಲೋ ಬರ್ಮೀಸ್ ಯುದ್ಧದಲ್ಲಿ ಏನಾಗ್ತದ, ಈ ಬರ್ಮಿಯನ್ನರು ಸೋಲ್ತಾರ. ಸೋತ್ ಮ್ಯಾಗ ಯಾದಂಬು ಒಪ್ಪಂದವನ್ನ ಮಾಡ್ಕೋತಾರ. ಇದು ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರ್ತದೆ ನೋಡಿ. ಒಂದೊಂದೇ ಪಾಯಿಂಟ್ ಎಕ್ಸಾಮ್ ಅಲ್ಲಿ ಯಾವ ರೀತಿ ಕೇಳ್ತಾರ ಅಂತಂದ್ರೆ, ಒಂದು ಒಬ್ಬ ಈಗ ಗವರ್ನರ್ ಜನರಲ್ ಆಗಿರ್ಬೋದು ಅಥವಾ ವೈಸ್ರಾಯ್ ಅವರ ಹೆಸರುಗಳು ಕೊಡ್ತಾರ, ಕೊಟ್ಟಿ ಬಾಜು ಅವ್ರದ್ದು ಇಸ್ವಿಗಳು ಕೊಡ್ತಾರ. ಓಕೆ, ಇವರು ಯಾವ ಒಂದು ಇಸ್ವಿಯಾಗಿ ಬಂದ್ರು ಅಥವಾ ಇವ್ರು ಏನೇನೋ ಒಂದು ಇಂಪ್ಲಿಮೆಂಟ್ ಮಾಡಿದ್ರು ಇವರು ಭಾರತದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ, ಇವರು ಯಾವ್ಯಾವ ಒಂದು ಕಾನೂನುಗಳನ್ನ ಜಾರಿಗೆ ತಂದ್ರು, ಯಾವ ಒಂದು ಕಾಲೇಜನ್ನ ಸ್ಥಾಪನೆ ಮಾಡಿದ್ರು, ಒಟ್ಟು ಅಲ್ಟರ್ನೇಟಿವ್ ಒಂದು ಎರಡು ಮೂರು ಪಾಯಿಂಟ್ಸ್ಗಳು ಒಬ್ಬ ವ್ಯಕ್ತಿ, ಒಬ್ಬ ಗವರ್ನರ್ ಜನರಲ್ ಬಗ್ಗೆ ಒಂದ್ ಎರಡು ಮೂರು ಪಾಯಿಂಟು ಮತ್ತೆ ಆತನ ಇಸುವಿಗಳು ನಿಮಗೆ ಗೊತ್ತಿತ್ತಂದ್ರೆ ನೀವು ಈ ಒಂದು ಗವರ್ನರ್ ಜನರಲ್ ಮತ್ತು ವೈಸ್ರಾಯ್ ಮೇಲೆ ಯಾವುದೇ ಕ್ವಶನ್ ಕೇಳಿ ನೀವು ಅದು ಬಿಟ್ ಬರ್ಲಕ್ಕ ಚಾನ್ಸ್ ಇರಂಗಿಲ್ಲ. ಓಕೆ, ಸೊ ನೆಕ್ಸ್ಟ್ ನೋಡಿ, ಲಾರ್ಡ್ ವಿಲಿಯಂ ಬೆಂಟಿಂಕ್. ಎಲ್ಲರಿಗೂ ಇವ್ರದಂತೂ ಬಾಯ್ಪಾಟ್ ಆಗಿರ್ತದೆ ನಿಮಗೆ. Lord William Bentinck, Lord William Bentinck ಇವರು ಹದಿನೆಂಟುನೂರ ಇಪ್ಪತ್ತೆಂಟಕ್ಕ ಬರ್ತಾರ. ಸೊ ಹದಿನೆಂಟುನೂರ ಮೂವತ್ತೈದಕ್ಕ ಅಲ್ಲಿ ತನ ಇವರು ಏನಾಗಿರ್ತದ, ಇವರ ಒಂದು ಕಾಲಮಾನ ಆಗಿರ್ತದ. ಇವರನ್ನ ಏನಂತ ಕರೀತಾರ ಅಂದ್ರೆ ಪರೋಪಕಾರಿ ಗವರ್ನರ್ ಜನರಲ್. ಏನು ಪರೋಪಕಾರಿ ಗವರ್ನರ್ ಜನರಲ್ ಅಂತಂದು ನಾವು ಲಾರ್ಡ್ ವಿಲಿಯಂ ಬೆಂಟಿಕ್ ರವರನ್ನ ಕರಿತೀವಿ ನೋಡಿ. ಇವರು ಆಗ್ರಾ, ಯು ಪಿ, ಔದ್ ಈ ಪ್ರಾಂತ್ಯದಲ್ಲಿ ಏನ್ ಮಾಡ್ತಾರ, ಮಹಲ್ವಾರಿ ಪದ್ಧತಿಯನ್ನ ಪರಿಚಯ ಮಾಡ್ತಾರ. ಯಾವುದು? ಮಹಲ್ವಾರಿ ಪರಿ ಮಹಲ್ವಾರಿ ಪದ್ಧತಿಯನ್ನ ಯಾವ ಒಂದು ಪ್ರದೇಶದಲ್ಲಿ ಜಾರಿಗೆ ಮಾಡ್ತಾರ ಅಂತಂದ್ರೆ ಆಗ್ರಾ, ಯು ಪಿ, ಅವಧ್ ಈ ಮೂರು ಪ್ರದೇಶದಲ್ಲಿ ಏನ್ ಪ್ರಾಂತ್ಯದಲ್ಲಿ ಏನ್ ಮಾಡ್ತಾರೆ ಇವರು, ಮಹಲ್ವಾರಿ ಪದ್ಧತಿಯನ್ನ ಪರಿಚಯ ಮಾಡ್ತಾರೆ. ಯಾರು? Lord William Bentinck. Next point, ಇವರು ಆಗ್ರಾದಲ್ಲಿ ಸುಪ್ರೀಂ ಕೋರ್ಟ್ ಆರ್ ಅಫೀಮ್ ಕೋರ್ಟ್ಗಳನ್ನ ಸ್ಥಾಪನೆ ಮಾಡ್ತಾರ. ಏನು? ಆಗ್ರಾದಲ್ಲಿ ಸುಪ್ರೀಂ ಕೋರ್ಟ್ ಅಥವಾ ಅಫೀಲ್ ಕೋರ್ಟ್ಗಳನ್ನ ಸ್ಥಾಪನೆ ಮಾಡ್ತಾರೆ ನೋಡಿ ಲಾರ್ಡ್ ವಿಲಿಯಂ ಬೆಂಟಿಂಕ್. ನೆಕ್ಸ್ಟ್ ಹದಿನೆಂಟು ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ನಾಲ್ಕಕ್ಕ ಸತಿ ಸಹಗಮನ ಪದ್ ಕಾನೂನನ್ನ ನಿಷೇಧ ಮಾಡ್ತಾರೆ. ಈ ಸತಿ ಸಹಗಮನ ಕಾನೂನನ್ನ ನಿಷೇಧ ಮಾಡ್ತಾರೆ. ಭಾರತದಲ್ಲಿ ಸತಿ ಪದ್ಧತಿ ಇತ್ತಲ್ಲ, ಸತಿ ಪದ್ಧತಿ ಸತಿ ಪದ್ಧತಿ ಅಂದ್ರೆ ಗಂಡ ಸತ್ತ ಮೇಲೆ ತನ್ನ ಹೆಂಡತಿಯೂ ಕೂಡ ಆ ಒಂದು ಬೆಂಕಿ ಒಳಗೆ, ಆ ಒಂದು ಕುಣಿ ಒಳಗೆ ಹೋಗಿ ಬೀಳ್ತಕ್ಕಂಥದ್ದು ಸತಿ ಸಹಗಮನ ಪದ್ಧತಿ. The word itself says ಸತಿ ಸಹಗಮನ ಪದ್ಧತಿ. ಓಕೆ, ಸೊ ಇದು ಹದಿನೆಂಟುನೂರ ಇಪ್ಪತ್ತೆಂಟಕ್ಕೆ ಏನ್ ಮಾಡ್ತಾರ, ಈ ಲಾರ್ಡ್ ವಿಲಿಯಂ ಬೆಂಟಿಕ್ ರವರು ಬಂದು ಈ ಸತಿ ಸಹಗಮನ ಪದ್ಧತಿಯನ್ನ ನಿಷೇಧ ಮಾಡ್ತಾರೆ. ನೆಕ್ಸ್ಟ್ ಇವರು ನರಬಲಿ ವಿರುದ್ಧ ಕಾಯ್ದೆಯನ್ನ ತರ್ತಾರೆ. ಅಂದ್ರೆ ನರಬಲಿ ಪದ್ಧತಿಯನ್ನ ಇವರು ವಿರೋಧವನ್ನ ಮಾಡ್ತಿದ್ರು. ನೆಕ್ಸ್ಟ್ ಮೆಕಾಲಿ ಅವರ ವರದಿಯಂತೆ ಹದ್ ಹತ್ತು ಹದಿನೆಂಟುನೂರ ಮೂವತ್ತೈದು ಮಾರ್ಚ್ ಏಳಕ್ಕ ಈ ಮೆಕಾಲಿರವರು ಕಾನೂನು ಆಯೋಗ ಕಾನೂನು ಆಯೋಗದ ಸ್ಥಾಪಕರಾಗಿರ್ತಾರೆ ಇವರು. ಹಾ ಮಾರ್ಚ್ ಏಳು ಹದಿನೆಂಟುನೂರ ಮೂವತ್ತೈದರಂದು ಏನ್ ಮಾಡ್ತಾರ, ಭಾರತದಲ್ಲಿ ಶಿಕ್ಷಣ ಮಾಧ್ಯಮ ಮತ್ತು ಆಡಳಿತ ಭಾಷೆ ಇಂಗ್ಲಿಷ್ ಎಂದು ಘೋಷಣೆ ಮಾಡ್ತಾರೆ ನೋಡಿ. ಇಂಪಾರ್ಟೆಂಟ್ ಪಾಯಿಂಟಾ. ಈ ಮೆಕಾಲೆ ವರದಿಯಂತೆ ಮೆಕಾಲೆರವರು ಒಂದು ವರದಿಯನ್ನ ಮಾಡಿ ಕೊಡ್ತಾರೆ ಇವರಿಗೆ. ಯಾರಿಗೆ? ವಿಲಿಯಂ ಬೆಂಟಿಕ್ ರವರಿಗೆ. ಅವರ ಒಂದು ವರದಿಯಂತೆ ಮಾರ್ಚ್ ಏಳು ಹದಿನೆಂಟುನೂರ ಮೂವತ್ ಐದರಂದು ಇವ್ರು ಏನ್ ಮಾಡ್ತಾರ, ಭಾರತದ ಶಿಕ್ಷಣ ಮಾಧ್ಯಮ ಮತ್ತು ಆಡಳಿತ ಭಾಷೆ ಇಂಗ್ಲಿಷ್ ಎಂದು ಘೋಷಣೆ ಮಾಡ್ಬಿಡ್ತಾರೆ. ಏನು, ಒಂದು ಭಾರತದ ಶಿಕ್ಷಣ ಮಾಧ್ಯಮ ಮತ್ತು ಆಡಳಿತ ಭಾಷೆ ಏನಿದೆಯಪ್ಪ ಅಂತಂದ್ರೆ ಇಂಗ್ಲಿಷ್ ಅದ ಅಂತಂದು ವಿಲಿಯಂ ಬೆಂಟಿಕ್ ರವರು ಹೇಳ್ತಾರ. ಸೊ ಇವರನ್ನ ಏನಂತ ಕರೀತಾರೆ? ಇಂಪಾರ್ಟೆಂಟ್ ಪಾಯಿಂಟ್ ನೋಡಿ, ಇದು ಇಂಪಾರ್ಟೆಂಟ್. ಇಂಗ್ಲಿಷ್ ಶಿಕ್ಷಣದ ಪಿತೃ. Who is called English ಶಿಕ್ಷಣದ ಪಿತೃ ಅಂತಂದ್ರೆ ಲಾರ್ಡ್ ವಿಲಿಯಂ ಬೆಂಟಿಕ್ ರವರನ್ನ ಇಂಗ್ಲಿಷ್ ಶಿಕ್ಷಣದ ಪಿತೃ ಅಂತಂದು ನಾವು ಕರಿತೀವಿ. ಓಕೆನಾ? ನೆಕ್ಸ್ಟ್ ಈ ರೋಲ್ಕೆಲಾದಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು ಇವರು ಸ್ಥಾಪನೆ ಮಾಡ್ತಾರ. ಏನು, ರೋಲ್ಕೆಲಾದಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನ ಸ್ಥಾಪನೆ ಮಾಡ್ದಂಕಂತವ್ರು ಯಾರು? ಲಾರ್ಡ್ ವಿಲಿಯಂ ಬೆಂಟಿಂಕ್. ಇವರಲ್ಲಿ ನಿಮ್ಗೆ ಎರಡು ಪಾಯಿಂಟ್, ಮೂರು ಪಾಯಿಂಟ್ ನೀವು ಇಂಪಾರ್ಟೆಂಟ್. ಯಾವ್ಯಾವ್ದಪ್ಪ ಇವು ಲಾರ್ಡ್ ವಿಲಿಯಂ ಬೆಂಟಿಕ್ ರವ್ರ ಬಗ್ಗೆ ಅಂತಂದ್ರೆ, ಇವರು ಮಹಲ್ವಾರಿ ಪದ್ಧತಿಯನ್ನ ಈ ಆಗ್ರಾ, ಯು ಪಿ, ಔದ್ ಪ್ರಾಂತ್ಯದಲ್ಲಿ ಜಾರಿಗೆ ತರ್ತಾರೆ. ಓಕೆ, ಸೊ ನೆಕ್ಸ್ಟ್ ಇವರು ಸತಿ ಸಹಗಮನ ಪದ್ಧತಿಯನ್ನ ನಿರ್ಮೂಲನೆ ಮಾಡ್ತಾರ, ನಿಷೇಧ ಮಾಡ್ತಾರೆ. ನೆಕ್ಸ್ಟ್ ಮೆಕಾಲಿ ವರದಿ ಅಂತ ಏನ್ ಮಾಡ್ತಾರೆ? ಹದಿನೆಂಟುನೂರ ಮೂವತ್ತೈದಕ್ಕೆ ಭಾರತದ ಶಿಕ್ಷಣ ಮಾಧ್ಯಮ ಮತ್ತು ಆಡಳಿತ ಭಾಷೆ ಇಂಗ್ಲಿಷ್ ಅಂತಂದು ಘೋಷಣೆಯನ್ನ ಮಾಡ್ತಾರೆ. ಆದ್ದರಿಂದ ಇವರಿಗೆ ಇಂಗ್ಲಿಷ್ ಶಿಕ್ಷಣದ ಪಿತೃ ಅಂತಂದು ಕರೀತಾರೆ. ಇವು ಮೂರು ಈ ಲಾರ್ಡ್ ವಿಲಿಯಂ ಬೆಂಟಿಕ್ ರವ್ರದ್ದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತೆ.